ನಿಯಮ ಜಾರಿಗೊಳಿಸಿದ ಯುಎಇ. ಭಾರತೀಯ ಪ್ರವಾಸಿಗರಿಗೆ ವೀಸಾ ರದ್ದುಪಡಿಸುತ್ತಿರುವ ದುಬೈ. ಗಲ್ಫ್ ರಾಷ್ಟ್ರಕ್ಕೆ ಭೇಟಿ ನೀಡಲು ಬಯಸುವವರಿಗೆ ಯುಎಇ ಇತ್ತೀಚೆಗೆ ಹೊಸ ಮತ್ತು ಕಠಿಣ ಅವಶ್ಯಕತೆಗಳನ್ನು ಪರಿಚಯಿಸಿದೆ. ಇತ್ತೀಚೆಗೆ ಯುಎಇ ತನ್ನ ವೀಸಾ ನಿಯಮಗಳನ್ನು ಬದಲಾಯಿಸಿದೆ. ಇದು ಭಾರತೀಯರಿಗೆ ದುಬೈ ವೀಸಾ ಪಡೆಯಲು ಕಷ್ಟಕರವಾಗಿದೆ. ವೀಸಾ ನಿರಾಕರಣೆಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಿದೆ ಮತ್ತು ಕಳೆದ ವಾರಗಳಲ್ಲಿ ಸ್ವೀಕಾರ ದರವು ಸುಮಾರು ತೊಂಬತ್ತೊಂಬತ್ತರಿಂದ ಶೇಕಡ ತೊಂಬತ್ನಾಲ್ಕು ಮತ್ತು ತೊಂಬತ್ತೈದಕ್ಕೆ ಇಳಿದಿದೆ ಎಂದು ವರದಿಗಳು ಹೇಳುತ್ತದೆ. ಹೊಸ ನಿಯಮಗಳೊಂದಿಗೆ ಪ್ರಯಾಣಿಕರು ಅನುಮೋದಿತ ಹೋಟೆಲ್ ಕಾಯ್ದಿರಿಸುವಿಕೆಗಳು, ರೌಂಡ್ ಟ್ರಿಪ್ ವಿಮಾನ ಟಿಕೆಟ್ಗಳು ಮತ್ತು ಅವರ ಕುಟುಂಬ ಅಥವಾ ಸ್ನೇಹಿತರನ್ನ ಭೇಟಿ ಮಾಡಿದಾಗ ಅವರು ಎಲ್ಲಿ ಉಳಿಯುತ್ತಾರೆ ಎಂಬಂತಹ ಹೆಚ್ಚಿಗೆ ಪುರಾವೆಗಳನ್ನು ತೋರಿಸಬೇಕು. ಈ ಕಾರಣದಿಂದಾಗಿ ಸುಮಾರು ಐದರಿಂದ ಆರು ಶೇಕಡ ಅಪ್ಲಿಕೇಶನ್ಗಳನ್ನು ಪ್ರತಿದಿನ ತಿರಸ್ಕರಿಸಲಾಗುತ್ತಿದೆ. ದೃಢೀಕೃತ ವಿಮಾನ ಟಿಕೆಟ್ಗಳು ಮತ್ತು ಹೋಟೆಲ್ ವಾಸ್ತವ್ಯದ ವಿವರಗಳನ್ನು ಲಗತ್ತಿಸಿದಾಗಲೂ ವೀಸಾ ಅರ್ಜಿಗಳನ್ನು ತಿರಸ್ಕರಿಸಲಾಗುತ್ತಿದೆ ಎಂದು ಪ್ಯಾಸಿಯೋ ಟ್ರಾವೆಲ್ಸ್ ಪ್ರೈವೇಟ್ ಲಿಮಿಟೆಡ್ನ ನಿರ್ದೇಶಕ ನಿಖಿಲ್ ಕುಮಾರ್ ಸುದ್ದಿವಾಹಿನಿಗಳಿಗೆ ತಿಳಿಸಿದ್ದಾರೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಪ್ರಸ್ತುತ ವೀಸಾ ನೀಡಲು ಹೆಚ್ಚಿನ ದಾಖಲೆ ಪುರಾವೆಗಳನ್ನು ನೀಡುತ್ತಿದೆ. ಖಾತರಿಯಾದ ರಿಟರ್ನ್ ಟಿಕೆಟ್, ತಂಗುವ ಹೋಟೆಲ್ನ ಪುರಾವೆಗಳು, ತಮ್ಮನ್ನ ಕರೆಸಿಕೊಳ್ಳುವವರ ಮನೆಯ ಆಸ್ತಿಯ ಬಾಡಿಗೆ ಒಪ್ಪಂದ, ಎಮಿರೇಟ್ಸ್ ಐಡಿ ಮತ್ತು ಕುಟುಂಬದೊಂದಿಗೆ ಇದ್ದರೆ ರೆಸಿಡೆಂಟ್ ವೀಸಾದಂತಹ ಪೇಪರ್ಗಳನ್ನು ಕೇಳಲಾಗುತ್ತಿದೆ. ಹೋಟೆಲ್ನಲ್ಲಿ ತಂಗಿದ್ದರೆ ಪ್ರವಾಸಿಗರು ತಮ್ಮ ಪಾನ್ ಕಾರ್ಡ್ ಮತ್ತು ಕಳೆದ ಮೂರು ತಿಂಗಳುಗಳ ಬ್ಯಾಂಕ್ ವಹಿವಾಟಿನ ಪ್ರತಿ ಹಾಗೂ ಬ್ಯಾಂಕ್ನಲ್ಲಿ ಕನಿಷ್ಠ ಐವತ್ತು ಸಾವಿರ ರೂಪಾಯಿ ಇರುವ ದಾಖಲೆಯನ್ನ ನೀಡಬೇಕಾಗುತ್ತದೆ. ಟ್ರಾವೆಲ್ ಏಜೆಂಟ್ಗಳ ಪ್ರಕಾರ ಭಾರತೀಯ ಪ್ರವಾಸಿ ವೀಸಾ ಅರ್ಜಿಗಳ ನಿರಾಕರಣೆ ದರವು ಪ್ರತಿದಿನ ಶೇಕಡ ಒಂದರಿಂದ ಎರಡರಿಂದ ಶೇಕಡ ಐದರಿಂದ ಆರಕ್ಕೆ ಏರಿಕೆಯಾಗಿದೆ. ಇನ್ನು ಅಗತ್ಯವಿರುವ ಎಲ್ಲಾ ದಾಖಲೆಗಳಿದ್ರೂ ಕೂಡ ಕೆಲವು ಅರ್ಜಿಗಳು ನಿರಾಕರಿಸಲಾಗುತ್ತಿದೆ ಎಂದು ಆರೋಪಿಸಲಾಗಿದೆ. ಇದರಿಂದಾಗಿ ಪ್ರವಾಸಿಗರಿಗೆ ಭಾರೀ ಪ್ರಮಾಣದಲ್ಲಿ ಹಣಕಾಸು ನಷ್ಟ ಉಂಟಾಗಿದೆ. ವಿಮಾನ ಟಿಕೆಟ್ ಮೊತ್ತ, ವೀಸಾಕ್ಕಾಗಿ ಅರ್ಜಿ ಸಲ್ಲಿಸಿದ ಶುಲ್ಕ ನಷ್ಟವಾಗುತ್ತಿದೆ ಎಂದು ಹೇಳಲಾಗಿದೆ. ವಸತಿ ಮೊದಲಾದ ಸೌಕರ್ಯಗಳ ದಾಖಲೆ ನೀಡಬೇಕಾದ ಕಾರಣ ಮೊದಲೇ ಹೋಟೆಲ್ಗಳನ್ನು ಬುಕ್ ಮಾಡಬೇಕಾಗುತ್ತದೆ. ಆದರೆ ವೀಸಾ ರದ್ದಾದ ಕಾರಣ ಮುಂಗಡ ಪಾವತಿ ಮೊತ್ತ ವಾಪಸ್ ಸಿಗುವುದಿಲ್ಲ. ಇದು ಪ್ರವಾಸಿಗರಿಗೆ ಆರ್ಥಿಕ ನಷ್ಟವನ್ನು ಉಂಟು ಮಾಡುತ್ತದೆ ಎಂಬ ಆರೋಪಗಳಿವೆ. ಜೊತೆಗೆ ದುಬೈ ಪ್ರವಾಸಕ್ಕೆ ಹೊರಟ ಭಾರತೀಯರ ಆರ್ಥಿಕ ಹೊರೆ ಹೆಚ್ಚಾಗಿದೆ.